ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣನ ಸಂಹಾರವಾದ ನಂತರ ದೇವತೆಗಳೆಲ್ಲರೂ ಭೂಮಿಗೆ ಇಳಿದು ಬಂದು ಪ್ರಭು ಶ್ರೀರಾಮಚಂದ್ರನನ್ನು ಸ್ತುತಿಸುತ್ತಾರೆ. ಬ್ರಹ್ಮನು ವಿಶೇಷವಾಗಿ ಸ್ತುತಿಸಿ ಭಗವಂತನ ನಿಜ ಸ್ವರೂಪವೇನೆಂದು ತೋರಿಸುತ್ತಾನೆ. ಆದರೂ ಶ್ರೀರಾಮಚಂದ್ರ ಪ್ರಭುವು ಸಹಜವಾಗಿಯೇ ತಾನು ಮಾನವನೆಂಬ ಭಾವನೆಯನ್ನೇ ತನ್ನ ಲೀಲಾ ನಾಟಕದಲ್ಲಿ ಎಲ್ಲರೆದುರು ತೋರಿಸುತ್ತಾ ತಾನು ಕೇವಲ ಕೋಸಲದ ರಾಜಕುಮಾರನೆಂದು ಹೇಳಿಕೊಳ್ಳುತ್ತಾ ತನ್ನ ವಿಶೇಷವನ್ನು ಮೆರೆಯುತ್ತಾನೆ. ಅದೇ ಸಂದರ್ಭದಲ್ಲಿ ದೇವಲೋಕದಿಂದ ದಶರಥನು ಬಂದು ತನ್ನ ಪುತ್ರರನ್ನು ನೋಡಿ ಹಾಗೂ ಪುತ್ರವಧುವಾದ ಸೀತೆಯನ್ನು ಕಂಡು ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸಿ ಕೈವಲ್ಯ ಪದಕ್ಕೆ ಅರ್ಹನಾಗುತ್ತಾನೆ. ಸೀತಾ ಲಕ್ಷ್ಮಣ ಸಮೇತನಾದ ಕೋಸಲಾಧೀಶನ ಪರಮ ಶೋಭೆಯನ್ನು ಕಂಡು ದೇವೇಂದ್ರನು ಹರ್ಷಾತಿರೇಕದಿಂದ ಸ್ತುತಿಸತೊಡಗಿದನು. ಓ ಶೋಭಾನಿಧಿ, ಶರಣಾಗತ ವತ್ಸಲ, ಶ್ರೇಷ್ಠ ತೂಣೀರ ಧನುರ್ಬಾಣಧಾರಿ, ಪ್ರಬಲ ಪ್ರತಾಪ ಶೋಭಿತ ಭುಜ ಬಲಶಾಲಿ ಶ್ರೀರಾಮಚಂದ್ರ, ನಿನಗೆ ಜಯವಾಗಲಿ. ಕರದೂಷಣಾದಿ ರಾಕ್ಷಸರನ್ನು ಜಯಿಸಿದವನೇ, ನಿನಗೆ ಜಯವಾಗಲಿ. ಭೂ ರಾಕ್ಷಸರಾಜನಾದ ರಾವಣನನ್ನು ವಧಿಸಿ ದೇವತೆಗಳನ್ನು ರಕ್ಷಿಸಿದೆ. ಭೂಭಾರವನ್ನು ಹರಿಸಿದವನೇ, ಅಪಾರ ಮಹಿಮಾನ್ವಿತನೇ, ನಿನಗೆ ಜಯವಾಗಲಿ. ಹೇ ರಾವಣಾರಿ ಕೃಪಳು, ನೀನು ರಾಕ್ಷಸರೆಲ್ಲರನ್ನೂ ಮಣ್ಣುಗೂಡಿಸಿದೆ, ನಿನಗೆ ಜಯವಾಗಲಿ. ಅತಿ ಮದೋನ್ಮತ್ತನಾದ ಲಂಕೇಶನು ದೇವತೆಗಳನ್ನು ಗಂಧರ್ವರನ್ನು ತನ್ನ ಅಧೀನವಾಗಿಸಿಕೊಂಡಿದ್ದನು. ಮುನಿಗಳು, ಸಿದ್ಧರು, ಮನುಷ್ಯರು, ಪಕ್ಷಿಗಳು, ನಾಗರು ಹೀಗೆ ಎಲ್ಲರ ಬೆನ್ನು ಬಿದ್ದಿದ್ದನು. ಅತ್ಯಂತ ದುಷ್ಟನಾದ ಅವನು ಇತರರೆಲ್ಲರಿಗೂ ದ್ರೋಹ ಬಗೆಯಲು ನಿರತನಾಗಿದ್ದನು. ಅವನು ಆ ಪಾಪದ ಫಲವನ್ನು ಅನುಭವಿಸಿದನು. ಓ ದೀನದಯಾಳ, ವಿಶಾಲವಾದ ಕಮಲನಯನ, ನನಗೆ ಸಮಾನ ಬಲಸಂಪನ್ನನು ಯಾರೂ ಇಲ್ಲವೆಂದು ನಾನು ಬಹಳ ಗರ್ವಿತನಾಗಿದ್ದೆ. ನಿನ್ನ ಪಾದ ಪದ್ಮ ದರ್ಶನದಿಂದ ಆ ಗರ್ವವು ತೊಲಗಿ ಹೋಯಿತು. ವೇದಗಳು ಅವ್ಯಕ್ತನೆಂದು ಹೇಳುವ ನಿರ್ಗುಣ ಪರಬ್ರಹ್ಮವನ್ನು ಕೆಲವರು ಉಪಾಸಿಸುವರು. ಆದರೆ ಶ್ರೀರಾಮ, ನನಗೆ ಮಾತ್ರ ನಿನ್ನ ಸಗುಣ ಸ್ವರೂಪನಾದ ಕೋಸಲಾಧೀಶ ಶ್ರೀರಾಮ ರೂಪವೇ ಪ್ರಿಯವಾಗಿದೆ. ಶ್ರೀ ಜಾನಕೀ ದೇವಿಯೊಂದಿಗೆ ಲಕ್ಷ್ಮಣ ಸ್ವಾಮಿಯಿಂದೊಡಗೂಡಿ ನೀನು ನನ್ನ ಹೃದಯದಲ್ಲಿ ಸದಾ ವಾಸ ಮಾಡು. ಓ ರಮಾ ನಿವಾಸ, ನನ್ನನ್ನು ನಿನ್ನ ದಾಸನನ್ನಾಗಿಸಿ ನಿನ್ನ ಭಕ್ತಿಯನ್ನು ಕರುಣಿಸು. ಓ ರಮಾಪತಿ, ಶರಣಾಗತರ ಭಯವನ್ನು ತೊಲಗಿಸಿ ಅವರಿಗೆ ಸುಖವನ್ನು ದಯಪಾಲಿಸುವವನೇ, ನಿನ್ನ ಭಕ್ತಿಯನ್ನು ಅನುಗ್ರಹಿಸು. ಓ ಸುಖ ನಿಧಾನ, ಕೋಟಿ ಮನ್ಮಥ ಸುಂದರ, ರಘುಕುಲ ಶಿರೋಮಣಿ ರಾಮಚಂದ್ರ, ನಿನಗೆ ನಮಸ್ಕಾರಗಳು. ದೇವತೆಗಳಿಗೆ ಆನಂದವನ್ನು ನೀಡುವವನೇ, ಜನ್ಮ, ಮೃತ್ಯು, ಸುಖ, ದುಃಖ, ಹರ್ಷ, ವಿಷಾದ ಮುಂತಾದ ದ್ವಂದ್ವಗಳನ್ನು ಇಲ್ಲವಾಗಿಸುವವನೇ, ಮಾಯಾ ಮಾನುಷ ವಿಗ್ರಹ, ಅತುಲಿತ ಬಲಶಾಲಿಯೇ, ಬ್ರಹ್ಮರುದ್ರಾದಿಗಳಿಂದ ಸೇವಿತನಾದವನೇ, ಕರುಣಾಮೂರ್ತಿಯೇ, ಕೋಮಲ ಸ್ವಭಾವದವನೇ ಶ್ರೀರಾಮ, ನಿನಗೆ ನಾನು ನಮಸ್ಕರಿಸುತ್ತಿದ್ದೇನೆ. ಓ ಕೃಪಾಳುವೆ, ನನ್ನ ಮೇಲೆ ನೀನು ಕೃಪಾದೃಷ್ಟಿಯನ್ನು ಬೀರಿ ನಾನು ಏನನ್ನು ಮಾಡಬೇಕೆಂದು ಅಪ್ಪಣೆಯಾಗಲಿ. ಇಂದ್ರನ ಪ್ರಿಯ ವಚನವನ್ನು ಕೇಳಿ ದೀನದಯಾಳುವಾದ ಪ್ರಭುವು ಇಂತೆಂದನು: ದೇವೇಂದ್ರ, ಕೇಳು, ನಮ್ಮ ವಾನರ ಬಲ್ಲೂಕಗಳನ್ನು ರಾಕ್ಷಸರು ಯುದ್ಧರಂಗದಲ್ಲಿ ನಾಶ ಮಾಡಿದ್ದಾರೆ. ಅವರೆಲ್ಲ ಗತಪ್ರಾಣರಾಗಿ ಧರಾಶಾಯಿಗಳಾಗಿದ್ದಾರೆ. ಇವರೆಲ್ಲ ನನಗಾಗಿ ತಮ್ಮ ಪ್ರಾಣಗಳನ್ನು ತೆತ್ತಿದ್ದಾರೆ. ಅಯ್ಯ ಜ್ಞಾನಿಯಾದ ಇಂದ್ರನೇ, ನೀನು ಅವರೆಲ್ಲರನ್ನೂ ಬದುಕಿಸಿಬಿಡು. ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುಡನೆ, ಕೇಳು, ಪ್ರಭುವಿನ ಈ ವಚನಗಳು ಅತ್ಯಂತ ಗಹನವಾದುದು, ಅಗಾಧವಾದುದು. ಜ್ಞಾನಿ ಮುನಿಗಳು ಮಾತ್ರ ಅದರ ಅರ್ಥವನ್ನು ಬಲ್ಲರು. ಪ್ರಭು ಶ್ರೀರಾಮಚಂದ್ರನು ಬೇಕಾದರೆ ತ್ರಿಲೋಕವನ್ನು ಸಂಹರಿಸಿ ಬದುಕಿಸಬಲ್ಲನು. ಆದರೆ ಇಲ್ಲಿ ಅವನು ಇಂದ್ರನಿಗೆ ಹಿರಿತನ ನೀಡಲೆಂದೇ ಹೀಗೆ ಮಾಡಿರುವನು. ಅನಂತರ ಇಂದ್ರನು ಅಮೃತ ವರ್ಷಣಗೈದು ವಾನರ ಬಲ್ಲೂಕರನ್ನು ಬದುಕಿಸಿದನು. ಬದುಕಿ ಬಂದ ಅವರೆಲ್ಲರೂ ಪ್ರಭುವಿನ ಬಳಿಗೆ ತೆರಳಿದರು. ಅಮೃತದ ಮಳೆಯೇನೋ ಉಭಯ ಪಕ್ಷಗಳ ದಳಗಳ ಮೇಲೆಯೂ ಸುರಿದಿತ್ತು. ಆದರೆ ವಾನರ ಭಲ್ಲೂಕಗಳು ಮಾತ್ರ ಬದುಕಿದವು. ರಾಕ್ಷಸರು ಪುನರುಜ್ಜೀವನ ಪಡೆಯಲಿಲ್ಲ. ಏಕೆಂದರೆ ಸಾಯುವಾಗ ರಾಕ್ಷಸರೆಲ್ಲರ ಮನಸ್ಸು ರಾಮಾಕಾರವಾಗಿತ್ತು. ಅಂದರೆ ಅವರ ಮನಸ್ಸಿನಲ್ಲಿ ರಾಮನನ್ನೇ ನೆನೆಸುತ್ತಿದ್ದರು. ಅದರಿಂದ ಅವರು ಭವಬಂಧನದಿಂದ ಮುಕ್ತರಾದರು. ಆದರೆ ವಾನರ ಭಲ್ಲೂಕಗಳು ದೈವಾಂಶ ಸಂಭೂತರು. ಆದ್ದರಿಂದ ಶ್ರೀ ರಘುಪತಿಯ ಇಚ್ಛೆಯಂತೆ ಜೀವಿತರಾದರು. ರಾಕ್ಷಸರೆಲ್ಲರಿಗೂ ಮುಕ್ತಿಯನ್ನು ಕರುಣಿಸಿದ ಶ್ರೀರಾಮಚಂದ್ರನಂತಹ ದೀನ ಜನ ಸಂರಕ್ಷಕರು ಬೇರಾರಿದ್ದಾರೆ. ದುಷ್ಟನು, ಮಹಾಪಾಪಿಯು, ಕಾಮುಕನೂ ಆದ ರಾವಣನು ಕೂಡ ಶ್ರೀರಾಮಾನುಗ್ರಹದಿಂದ ಮುನೀಶ್ವರರಿಗೂ ದೊರೆಯದ ಸದ್ಗತಿಯನ್ನು ಪಡೆದನು.
ದೇವತೆಗಳು ಪುಷ್ಪವೃಷ್ಟಿಗೈದು ಎಲ್ಲ ತಮ್ಮ ತಮ್ಮ ವಿಮಾನಗಳನ್ನೇರಿ ಹೊರಟು ಹೋದರು. ಇದೇ ಸರಿಯಾದ ಸಮಯವೆಂದರಿತ ವಿಜ್ಞಾನಿಯಾದ ಶಿವನು ಶ್ರೀರಾಮನ ಬಳಿಗೆ ಆಗಮಿಸಿದನು. ಅತ್ಯಂತ ಭಕ್ತಿಯಿಂದ ಕೈಜೋಡಿಸಿಕೊಂಡು ನೇತ್ರ ಕಮಲಗಳಿಂದ ಆನಂದಾಶ್ರುಗಳನ್ನು ಸುರಿಸುತ್ತಾ ಪುಳಕಿತ ಗಾತ್ರನಾಗಿ ಗದ್ಗದ ಕಂಠದಿಂದ ತ್ರಿಪುರಾರಿಯಾದ ಶಿವನು ಶ್ರೀರಾಮನಲ್ಲಿ ಭಿನ್ನವಿಸಿಕೊಂಡನು. ಓ ರಘುವಂಶ ಶಿರೋಮಣಿ, ನೀನು ದಿವ್ಯ ಹಸ್ತಂಗಳಲ್ಲಿ ಧನುರ್ಬಾಣಗಳನ್ನು ಧರಿಸಿ ನನ್ನನ್ನು ರಕ್ಷಿಸು. ಮೋಹವೆಂಬ ಮೇಘ ಸಮೂಹಕ್ಕೆ ನೀನು ಪ್ರಭಂಜನ ಸ್ವರೂಪನು. ಸಂಶಯವೆಂಬ ವನಕ್ಕೆ ದಾವಾನಲವು. ದೇವತೆಗಳಿಗೆ ಆನಂದವನ್ನು ನೀಡುವವನು. ನೀನು ನಿರ್ಗುಣನು, ಸಗುಣನು, ದಿವ್ಯಗುಣ ಸಂಪನ್ನನು, ಪರಮ ಸುಂದರನೂ ಆಗಿರುವಿ. ಭ್ರಮೆಯೆಂಬ ಘೋರ ಅಂಧಕಾರಕ್ಕೆ ಪ್ರಚಂಡ ಭಾಸ್ಕರ ಸದೃಶನು. ಕಾಮ ಕ್ರೋಧ ಮದಗಳೆಂಬ ಮತ್ತ ಗಜಗಳನ್ನು ಸಂಹರಿಸುವ ಸಿಂಹ ಸಮಾನನು. ಈ ಸೇವಕನ ಮನೋವನದಲ್ಲಿ ನಿರಂತರ ನೆಲೆಸು. ವಿಷಯ ವಾಸನಾ ಸಮೂಹವೆಂಬ ಕಮಲವನಕ್ಕೆ ನೀನು ಮಂಜಿನಂತಿರುವವನು. ಉದಾರಿಯು ಮನಸ್ಸಿಗೆ ಅಗೋಚರನೂ ಆಗಿರುವೆ. ಭವಸಾಗರವನ್ನು ಮಥಿಸಲು ನೀನು ಮಂದರಾಚಲ ಸದೃಶನು. ನನ್ನ ಭಯವನ್ನು ತೊಲಗಿಸಿ ದುಸ್ತರ ಸಂಸಾರ ಸಾಗರವನ್ನು ದಾಟಿಸಿಬಿಡು. ಓ ಶ್ಯಾಮಸುಂದರ, ಕಮಲದಳ ವಿಶಾಲ ನೇತ್ರ, ದೀನಬಂಧು, ಪ್ರಣತಾರ್ತಿಹರ ಶ್ರೀರಾಮಚಂದ್ರ, ಸಹೋದರನಾದ ಲಕ್ಷ್ಮಣನೊಡನೆ ಜಾನಕೀ ದೇವಿಯೊಂದಿಗೆ ನನ್ನ ಹೃದಯದಲ್ಲಿ ವಾಸಿಸು. ನೀನು ಮುನೀಶ್ವರರಿಗೆ ಆನಂದದಾಯಕನು, ಪೃಥ್ವಿಗೆ ಅಲಂಕಾರ ಪ್ರಾಯನು, ತುಳಸೀದಾಸನಿಗೆ ಪ್ರಭುವಾದ ನೀನು ಭಯ ನಿವಾರಕನು. ಓ ಕೃಪಾ ಸಿಂಧು ಪ್ರಭುವೇ, ಅಯೋಧ್ಯೆಯಲ್ಲಿ ನಿನ್ನ ಪಟ್ಟಾಭಿಷೇಕವಾದಾಗ ನಾನು ಅಲ್ಲಿಗೆ ಬಂದು ನಿನ್ನ ಮನೋಹರ ಲೀಲಾ ವಿಲಾಸವನ್ನು ದರ್ಶಿಸುವೆನು. ಹೀಗೆ ಪ್ರಾರ್ಥಿಸಿ ಪರಶಿವನು ಕೈಲಾಸಕ್ಕೆ ಹೊರಟು ಹೋದನು. ಆಗ ವಿಭೀಷಣನು ಪ್ರಭುವಿನ ಬಳಿಗೆ ಬಂದು ಪಾದಗಳಿಗೆ ವಂದಿಸಿಕೊಂಡು ಇಂತು ಮಧುರ ವಚನಗಳನ್ನು ಹೇಳಿದನು. ಓ ಶಾರಂಗಧರ, ನನ್ನ ಬಿನ್ನಪವನ್ನು ಆಲಿಸು. ನೀನು ರಾವಣನನ್ನು ಅವನ ಸೇನೆ ಪರಿವಾರವನ್ನೆಲ್ಲ ಸಂಹರಿಸಿದೆ. ನಿನ್ನ ವಿಮಲ ಕೀರ್ತಿ ಮೂರ್ಲೋಕಗಳಲ್ಲಿಯೂ ಪಸರಿಸಿದೆ. ನನ್ನಂತಹ ದೀನ ಪಾಪಿ ಬುದ್ಧಿಹೀನ ಜಾತಿಹೀನನ ಮೇಲೆ ಅನೇಕ ವಿಧದಿಂದ ಕೃಪೆ ತೋರಿದೆ. ಪ್ರಭು, ಈಗ ಈ ದಾಸನ ಮನೆಯನ್ನು ತಮ್ಮ ಪಾದಧೂಳಿಯಿಂದ ಪವಿತ್ರಗೊಳಿಸು. ಅಲ್ಲಿಗೆ ದಯಮಾಡಿಸಿ ಸ್ನಾನ ಮಾಡಿ ಯುದ್ಧದ ದಣಿವನ್ನು ಆರಿಸಿಕೊಳ್ಳಿ. ಕೃಪಾಳುವೆ, ರಾಜ್ಯ ಭಂಡಾರ ಭವನ ಸಂಪತ್ತನ್ನು ಒಮ್ಮೆ ನಿರೀಕ್ಷಿಸಿ ಸಂತಸದಿಂದ ಅದನ್ನು ವಾನರರಿಗೆ ಹಂಚಿಬಿಡು. ನಾಥ, ನನ್ನನ್ನು ಎಲ್ಲ ವಿಧದಿಂದಲೂ ನಿಮ್ಮವನನ್ನಾಗಿಸಿಕೊಂಡು ನಿಮ್ಮೊಂದಿಗೆ ಅಯೋಧ್ಯೆಗೆ ಕರೆದುಕೊಂಡು ಹೋಗು.
ವಿಭೀಷಣನ ವಿನಮ್ರ ವಚನಗಳನ್ನು ಕೇಳಿ ದೀನ ದಯಾಳುವಾದ ಪ್ರಭುವಿನ ವಿಶಾಲ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ಶ್ರೀರಾಮನು ಇಂತೆಂದನು: ತಮ್ಮ, ಕೇಳು, ನಿನ್ನ ಬೊಕ್ಕಸ, ಭಂಡಾರ, ಭವನ ಎಲ್ಲವೂ ನನ್ನವೇ ಆಗಿವೆ, ಇದು ನಿಜ. ಆದರೆ ಭರತನ ಸ್ಥಿತಿಯನ್ನು ನೆನೆದರೆ ನನಗೆ ಒಂದೊಂದು ನಿಮಿಷವೂ ಕಲ್ಪ ಸಮಾನವಾಗಿ ಕಾಣುತ್ತದೆ. ತಾಪಸ ವೇಷದಲ್ಲಿ ಕೃಶಗಾತ್ರನಾದ ಅವನು ನಿರಂತರವೂ ನನ್ನ ನಾಮವನ್ನೇ ಜಪಿಸುತ್ತಿರುವನು. ಸಖನೇ, ಆತನನ್ನು ಆದಷ್ಟು ಬೇಗನೆ ನಾನು ನೋಡುವಂತಹ ಉಪಾಯವನ್ನು ಮಾಡು. ಇದು ನನ್ನ ಅನುರೋಧವಾಗಿದೆ. 14 ಸಂವತ್ಸರಗಳ ಅವಧಿ ಕಳೆದು ಹೋದ ಮೇಲೆ ನಾನು ಅಯೋಧ್ಯೆಗೆ ಹೋದರೆ ತಮ್ಮನನ್ನು ಜೀವಂತವಾಗಿ ಕಾಣಲಾರೆನು. ಆ ಸಮಯ ಮುಗಿದು ಹೋದರೆ ತಮ್ಮನಾದ ಭರತನ ಪ್ರೇಮವನ್ನು ನೆನೆ ನೆನೆದು ಪ್ರಭುವಿನ ಶರೀರ ರೋಮಾಂಚಿತವಾಯಿತು. ಶ್ರೀರಾಮನು ಪುನಃ ಹೇಳಿದನು: ಎಲೈ ವಿಭೀಷಣನೇ, ನೀನು ಕಲ್ಪಾಂತರಗಳವರೆಗೆ ನನ್ನ ನಾಮವನ್ನು ಸ್ಮರಿಸುತ್ತಾ ರಾಜ್ಯಭಾರವನ್ನು ಮಾಡು. ಅನಂತರ ನಿನಗೆ ಎಲ್ಲ ಸಂತರಿಗೂ ದೊರೆಯುವ ಪರಮಧಾಮ ಪ್ರಾಪ್ತವಾಗುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.